ಧಾರಾವಾಹಿಯಲ್ಲಿ ಅಷ್ಟೊಂದು ಜಗಳ ಆಡ್ತೀರಾ, ರಿಯಲ್ ಲೈಫಲ್ಲೂ ಕೂಡ ಹಾಗೇನಾ?
ಹಾಂ, ಈಗ ಬರ್ತಾನೆ ಜಗಳ ಆಡ್ಕೊಂಡೇ ಬಂದಿದ್ದು.
ಯಾವ ವಿಷಯಕ್ಕೆ?
ಸುಮ್ಮನೆ ಏನು ಗಾಡಿ ಕರೆಕ್ಟಾಗಿ ಓಡಿಸು, ಏನಾರು ಒಂದಿರುತ್ತೆ, ಜಗಳ ಆಡೋದೇ ಇಲ್ಲ ಅಂತ ಅಲ್ಲ. ಸೊ ಅದಕ್ಕೆ ಆ ಕ್ಯಾರೆಕ್ಟರ್ಸ್ ಚೆನ್ನಾಗಿ ಬರ್ತಿದೆ. ರಿಯಲ್ ನಾವಲ್ಲಿ ಆಫ್ ಸ್ಕ್ರೀನಲ್ಲಿ ಜಗಳ ಆಡಿರ್ತೀವ, ಅದನ್ನೇ ಕ್ಯಾರಿ ಮಾಡ್ಕೊಂಡು ಹೋಗಿರ್ತೀವಿ. ಇವಳು ನೋಡ್ರೆ ಅಲ್ಲಿ ಏನೇನು ಬರುತ್ತೆ ನ್ಯಾಚುರಲ್ ಆಗಿ ಬೈಗುಳ, ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಬೈದು ಬಿಟ್ಟಿದ್ದೀನಿ.
ಹ್ಞೂ, ಮೆಥಡ್ ಆ್ಯಕ್ಟಿಂಗ್ ನಮ್ಮದು.
ಹೇಗೆ ಅನಿಸ್ತಾ ಇದೆ ಇವಾಗ ಲೈಫು, ಅಣ್ಣಯ್ಯ ಧಾರಾವಾಹಿ ಆ್ಯಕ್ಟ್ ಮಾಡ್ತಾ ಇರುವಂಥದ್ದು, ಜನ ಪ್ರತಿಕ್ರಿಯೆ ಕೊಡ್ತಿರುವಂಥದ್ದು?
ಹಾಂ, ತುಂಬ ಖುಷಿ ಆಗ್ತಾ ಇದೆ. ಇದು ನನ್ನ ಫಸ್ಟ್ ಸೀರಿಯಲ್ಲು ಆ್ಯಂಡ್ ಇದಕ್ಕೆ ಮುಂಚೆ ನಾನು ಯಾವತ್ತೂ ಯಾವುದೇ ಥರದ ಕ್ಯಾಮ್ರಾ ಫೇಸ್ ಮಾಡಿ ಗೊತ್ತಿರಲಿಲ್ಲ. ನಾನು ಓದಿದ ಮೀಡಿಯಾ ಸ್ಟಡೀಸ್, ಬಟ್ ಯಾವತ್ತಿದ್ರೂ ಕ್ಯಾಮ್ರಾ ಹಿಂದೆ ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿರ್ತಿತ್ತು. ಮುಂದೆ ಬಂದು ಆ್ಯಕ್ಟ್ ಮಾಡೋದಾಗಿರ್ಬೋದು ಏನಿರಲಿಲ್ಲ. ನಾನು ಥಿಯೇಟರ್ ಮಾಡ್ತಾಯಿದ್ದೆ, ಸೊ ಅದರಿಂದಾಗಿ ಆ್ಯಕ್ಟಿಂಗ್ ಬಗ್ಗೆ ಸ್ವಲ್ಪ ಗಂಧಗಾಳಿ ಇತ್ತು. ಬಟ್ ಇಲ್ಲಿ ಬಂದಮೇಲೆ ಕ್ಯಾಮ್ರಾ ಫೇಸ್ ಮಾಡೋದ್ರಿಂದ ಆಗಿರ್ಬೋದು, ಜನ ಎಷ್ಟು ಪರ್ಸ್ನಲಾಗಿ ತೊಗೊಳ್ತಾರೆ ನಮ್ಮ ಕತೆನ ಅನ್ನೋದ್ರಿಂದ, ಆ್ಯಂಡ್ ಎಲ್ಲದಕ್ಕಿಂತ ಜಾಸ್ತಿ ನಾವು I think Zee social media ಪೇಜ್ನ ತುಂಬ thank ಮಾಡಬೇಕು. ಏನೇನು ಬಂದ್ರೂ ಅದು ನಮ್ಮ ಬಿಟ್ಸೆಲ್ಲ ಯಾವಾಗ ಸೋಷಿಯಲ್ ಮೀಡಿಯಾಲಿ ಹಾಕ್ತಾರೆ, ಆ ಕಮೆಂಟ್ ಸೆಕ್ಷನಲ್ಲಿ ಅವ್ರೇನು ಪ್ರತಿಕ್ರಿಯೆ ಕೊಡ್ತಾರೆ ಅದರಿಂದಾಗೆ ನಮಗೆ ಗೊತ್ತಾಗ್ತಿರೋದು ಆ್ಯಕ್ಚುಲಿ ನಾವು ಹೆಂಗೆ ರೀಚ್ ಆಗ್ತಾ ಇದ್ದೀವಿ, ನಮ್ಮ ಮನೇಲಿ ನಡೆಯೋ ಯಾವ ಕತೆ ಜನಕ್ಕೆ ಇಷ್ಟ ಆಗ್ತಾ ಇದೆ, ಯಾವ ಕ್ಯಾರೆಕ್ಟ್ರಿಗೆ ಏನು ಸಜೆಷನ್ ಕೊಡ್ತಾ ಇದ್ದಾರೆ ಅವರು, ಅದೆಲ್ಲ. ಅದು ಆಚೆ ಹೋದಾಗಲೂ ಅಷ್ಟೇ, ತುಂಬ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದು ಒಂದು ಮಟ್ಟಿಗೆ ಓ ಶಿವಣ್ಣನ ತಂಗಿ ಅಂತೆಲ್ಲ ಗುರ್ತು ಹಿಡಿಯೋರು. ಇವಾಗ ಬಂದಮೇಲೆ ಓ ಕಲಿಸ್ದ್ಯಾ ಪಾಠ ನಿಮ್ಮ ಅತ್ತೆಗೆ ಅಂತಲೇ ಸ್ಟಾರ್ಟಿಂಗೇ ಅದೇ ತೊಗೊಂಡ್ಬಿಡ್ತಾರೆ ಕ್ವೆಶ್ಚನ್ನು. ಹೆಂಗಿದೆ ಜಿಮ್ ಸೀನಾ, ಅವ್ನು ನಿಮ್ಮ ಮನೆ ಅವನು.